M P Renukacharya Davanagere ಜಿಲ್ಲೆ honnali ಕ್ಷೇತ್ರದ ಜನನಾಯಕ. ಗೆದ್ರು ಸೋತ್ರು ಸದಾ ಟ್ರೆಂಡಿಂಗ್ನಲ್ಲಿರೋ ರಾಜಕಾರಣಿ ಇವರು. ಇವರು ಮಾಡಿದ ಕೆಲಸಗಳಿಗಿಂತಲೂ ಹೆಚ್ಚಾಗಿ ತಮ್ಮ ವಿವಾದ ಲೂಸ್ ಟಾಕ್ ಮೂಲಕವೇ ಹೆಚ್ಚು ಸುದ್ದಿಯಾದವರು. ಕರ್ನಾಟಕ ಕಂಡ ಧೀಮಂತ ನಾಯಕ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಆಪ್ತ ರಾಜಕಾರಣಿ ಈ renukacharya. ಯಡಿಯೂರಪ್ಪ ಅವರ ಮಾನಸ ಪುತ್ರ ಅಂತಾನೆ renukacharya ಅವರನ್ನ ಕರೀತಾರೆ. ಹಾಗಾದ್ರೆ ಈ renukacharya ಯಾರು? ಇವರ ಹಿನ್ನೆಲೆ ಏನು? ಶಾಸಕ, ಸಚಿವರಾಗಿದ್ದು ಹೇಗೆ? ವಿವಾದ, ಜೈಲೂಟ, ಹೀಗೆ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಗಳು ಇಲ್ಲಿವೆ. renukacharya ಹುಟ್ಟಿದ್ದು ದಾವಣಗೆರೆ ಜಿಲ್ಲೆ honnali ತಾಲೂಕಿನ ಕುಂದೂರಿನಲ್ಲಿ. ಇವರ ತಂದೆ ಪಂಚಾಕ್ಷರಯ್ಯ. ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇವರ ಜನನವಾಯಿತು. ಲಿಂಗಾಯತ ಕುಟುಂಬದಲ್ಲಿ ಜನಿಸಿದ ಇವರು ಕೃಷಿ ಮಾಡೋ ಸಾಮಾನ್ಯ ಮನೆಯಲ್ಲಿ ಬೆಳೆದ್ರು. renukacharya ಹುಟ್ಟೂರಿನಲ್ಲೇ ತಮ್ಮ ಶಾಲೆಯ ಶಿಕ್ಷಣವನ್ನ ಮುಗಿಸಿದ್ರು. ಅವರೇ ಹೇಳಿಕೊಂಡಂತೆ ಓದೋದ್ರಲ್ಲಿ ರೇಣುಕಾಚಾರ್ಯಗೆ ಹೆಚ್ಚು ಆಸಕ್ತಿ ಇರಲಿಲ್ಲ. ಹಾಗೋ ಹೀಗೋ ಪಿಯುಸಿಯವರೆಗೆ renukacharya ಓದಿದ್ರು. ಹುಟ್ಟೂರಿನಲ್ಲೇ ಶಾಲೆ ಮುಗಿಸಿದ್ದ renukacharya ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಪಿಯುಸಿ ಶಿಕ್ಷಣ ಪಡೆದ್ರು. ಚಿಕ್ಕ ವಯಸ್ಸಿನಲ್ಲಿ ಓದಿನಲ್ಲಿ ಆಸಕ್ತಿ ಅಷ್ಟು ಇಲ್ಲದ ಕಾರಣ renukacharya ತಾವು ಹೈಸ್ಕೂಲ್ನಲ್ಲಿ ಇದ್ದಾಗಲೇ ಆಗಿನ ಕಾಲದಲ್ಲಿ ದೊಡ್ಡದಾಗಿದ್ದ ಜೆಪಿ ಚಳುವಳಿಯಲ್ಲಿ ಭಾಗಿಯಾಗಿದ್ರು. ಇವರಣ್ಣ ಕೂಡ ರಾಜಕೀಯದಲ್ಲಿ ಇದ್ದಿದ್ರಿಂದ ಇವರ ಜೊತೆಗೆ ಅವರು ಹೋದಲ್ಲೆಲ್ಲ ಸಭೆ ಸಮಾರಂಭಗಳಿಗೆ ಹೋಗೋಕೆ ಶುರು ಮಾಡಿದ್ರು. ಹೀಗೆ ರಾಜಕೀಯದಲ್ಲಿ ಆಕ್ಟಿವ್ ಆದ renukacharya ಕೊನೆಗೆ ತಟ್ಟಿದ್ದು ಬಿಜೆಪಿಯ ಬಾಗಿಲನ್ನ. ಚಿಕ್ಕ ವಯಸ್ಸಿನಲ್ಲೇ ಬಿಜೆಪಿ ಸೇರ್ಕೊಂಡ renukacharya ಹೊನ್ನಾಳಿಯ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ರು. ಹಾಗೆ ಬೆಳೆದು ಬಂದ renukacharya honnali ತಾಲೂಕಿನ ಬಿಜೆಪಿ ಅಧ್ಯಕ್ಷರೂ ಆಗಿದ್ರು. ಆಗ ಸಾಕಷ್ಟು ಹೋರಾಟಗಳಲ್ಲಿ ಭಾಗಿಯಾಗಿದ್ದ renukacharya ಅಲ್ಲಿನ ಶಾಸಕರ ವಿರುದ್ಧ ತೊಡೆ ತಟ್ಟಿ ನಿಂತರು. ಸಣ್ಣ ಪುಟ್ಟ ತಪ್ಪುಗಳನ್ನ ಜನರ ಮುಂದೆ ತಂದು ಜನರ ಮನಸ್ಸಿನಲ್ಲಿ ತಾವು ದೊಡ್ಡ ಜನನಾಯಕನಾಗೋ ಭರವಸೆಯನ್ನ ಮೂಡಿಸಿದ್ರು. ನೂರಾರು ರೈತ ಹೋರಾಟ ಚಳುವಳಿಗಳನ್ನ ಮಾಡಿದ್ದ renukacharya ವಿರುದ್ಧ ಅವರು ಶಾಸಕರಾಗೋದಕ್ಕೂ ಮುಂಚೆ ಐವತ್ತರಿಂದ ಅರವತ್ತು ಕೇಸ್ಗಳು ದಾಖಲಾಗಿತ್ತು. ಒಮ್ಮೆ ರೈತ ಹೋರಾಟದಲ್ಲಿ ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಮತ್ತೊಂದು ಕಡೆ ರೇಣುಕಾಚಾರ್ಯಗೆ ಯಡಿಯೂರಪ್ಪನವರ ಬೆಂಬಲ ಕೂಡ ಹೆಚ್ಚಾಗಿತ್ತು. ಆಗಿನ್ನೂ ರಾಜ್ಯದಲ್ಲಿ ಬಿಜೆಪಿ ಬೆಳೆಯೋದಕ್ಕೆ ಶುರುವಾಗಿತ್ತಷ್ಟೇ. ಯಡಿಯೂರಪ್ಪ, ಅನಂತಕುಮಾರ್ ಹೀಗೆ ಅನೇಕರು ಪಕ್ಷ ಕಟ್ತಾ ಇದ್ರು. ಇವರ ಮಧ್ಯೆ ಯುವ ನಾಯಕನಾಗಿದ್ದ ರೇಣುಕಾಚಾರ್ಯಗೆ ಅವರೆಲ್ಲರ ಬೆಂಬಲ ಸಿಕ್ಕಿತ್ತು. ಆ ಬೆಂಬಲದ ಮೂಲಕವೇ ಎರಡು ಸಾವಿರದ ನಾಲ್ಕರಲ್ಲಿ honnali ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಸಿಕ್ಕಿತ್ತು. ಆಗಲೇ renukacharya ಲಕ್ ತಿರುಗಿತ್ತು ನೋಡಿ. ಮೊದಲ ಬಾರಿಗೆ ಗೆದ್ದು ವಿಧಾನಸೌಧದ ಮೆಟ್ಟಿಲೇರಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಗೆದ್ದಿದ್ದ renukacharya ಕ್ಷೇತ್ರದಲ್ಲಿ ಜನರ ಕೈಗೆ ಸಿಗೋ ನಾಯಕರಾಗಿದ್ರು. ಜನರ ಜೊತೆ ಹಾಡುತ್ತಾ ಕುಣಿಯುತ್ತಾ ಅವರ ಜೊತೆ ಬೆರೆತು ನಂಬಿಕೆಯನ್ನ ಹುಟ್ಟಿಸಿದ್ರು. ಆಗಲೇ ಅವರಿಗೆ ಬಂದಿದ್ದು ಹೆಣ್ಣಿನ ಸಂಕಷ್ಟ.
renukacharya ಶಾಸಕರಾಗಿದ್ದಾಗಲೇ ನರ್ಸ್ ಜಯಲಕ್ಷ್ಮಿನವರು ರೇಣುಕಾಚಾರ್ಯಗೆ ಕಿಸ್ ಮಾಡೋ ಫೋಟೋಗಳು ರಿಲೀಸ್ ಮಾಡಿದ್ರು. ತನಗೆ ಅವರು ಮೋಸ ಮಾಡಿದ್ದಾರೆ ಅಂತ ದೊಡ್ಡದಾಗಿ ಆರೋಪಿಸಿದ್ರು. ಅಷ್ಟೇ ಅಲ್ಲ, ರೇಣುಕಾಚಾರ್ಯಗೆ ಮದುವೆ ಆಗಿದ್ರು ತನ್ನನ್ನ ಮದುವೆ ಮಾಡಿಕೋ ಅಂತ ಒತ್ತಾಯ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಈ ವಿಚಾರ ದೊಡ್ಡ ಸುದ್ದಿಯಾಗಿತ್ತು. ಈಗಿನ ರೀತಿ ಸೋಷಿಯಲ್ ಮೀಡಿಯಾಗಳು ಇಲ್ಲದಿದ್ರು ಅವರ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗಿತ್ತು. ಸ್ವಲ್ಪ ದಿನದಲ್ಲೇ ಈ ಕೇಸ್ ಕೂಡ ಮುಚ್ಚಿ ಹೋಗಿತ್ತು. ಈ ಕೇಸ್ ಮುಗಿಯೋಷ್ಟರಲ್ಲೇ ರೇಣುಕಾಚಾರ್ಯಗೆ ಮತ್ತೊಂದು ಎಲೆಕ್ಷನ್ ಎದುರಾಯಿತು. ಇವರ ಮೇಲೆ ಆರೋಪ ಇದ್ರೂ ಕೂಡ ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಕೃಪಾ ಕಟಾಕ್ಷದಿಂದ ಟಿಕೆಟ್ ಸಿಕ್ತು. ಜನರು ಕೂಡ ಇವರ ವಿವಾದವನ್ನ ಮರೆತು ಎರಡನೇ ಬಾರಿ ಶಾಸಕರನ್ನಾಗಿ ಮಾಡಿದ್ರು. ಮತ್ತೆ ಶಾಸಕರಾಗಿ ರೇಣುಕಾಚಾರ್ಯಗೆ ಮತ್ತೊಂದು ಶಕ್ತಿ ಬಂದಿತ್ತು ಯಡಿಯೂರಪ್ಪ ಸಿಎಂ ಆದಾಗ. ಯಡಿಯೂರಪ್ಪ ಸಂಪುಟದಲ್ಲಿ ರೇಣುಕಾಚಾರ್ಯಗೆ ದೊಡ್ಡ ಸಚಿವ ಕುರ್ಚಿ ಸಿಕ್ತು. ಅದು ಅಬಕಾರಿ ಖಾತೆ. ಈ ಖಾತೆ ಮೂಲಕ renukacharya ರಾಜ್ಯದ ಕಡೆ ಫೇಮಸ್ ಆಗಿದ್ರು. ಹೀಗೆ ಸಚಿವರಾಗಿದ್ದಾಗಲೇ renukacharya ಬಿಎಸ್ವೈ ಶಾಕ್ ಕೊಟ್ರು. ಬಿಎಸ್ವೈ ಬಿಜೆಪಿ ಮೇಲಿನ ಸಿಟ್ಟಿಗಾಗಿ ಕೆಜೆಪಿ ಕಟ್ಟಾಗ renukacharya ಅವರನ್ನ ಕೂಡ ಸೇರಿಸಿಕೊಂಡ್ರು. ಸಚಿವರಾಗಿದ್ರು ಕೂಡ renukacharya ಬಿಜೆಪಿ ಬಿಟ್ಟು ಬಿಎಸ್ವೈ ಜೊತೆ ಹೋಗ್ಬೇಕಾಯ್ತು. ಎರಡು ಸಾವಿರದ ಹದಿಮೂರರ ಎಲೆಕ್ಷನ್ ಅಲ್ಲಿ ಕೆಜೆಪಿಯಿಂದ ಟಿಕೆಟ್ ಸಿಕ್ತು. ಆದ್ರೆ renukacharya ಸೋಲ್ಬೇಕಾಯ್ತು. ಇದಾದ್ಮೇಲೆ ಯಡಿಯೂರಪ್ಪ ವಾಪಸ್ ಬಿಜೆಪಿಗೆ ಬಂದಾಗ ಅವರ ಹಿಂದೆ renukacharya ಕೂಡ ಬಂದ್ರು. ಸೋತಿದ್ರು ಕೂಡ honnali ಕ್ಷೇತ್ರದಲ್ಲಿ ಮತ್ತೆ ಆಕ್ಟಿವ್ ಆಗಿದ್ರು. ಅದರಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ರೇಣುಕಾಚಾರ್ಯಗೆ ಮತ್ತೆ ಬಿಜೆಪಿ ಟಿಕೆಟ್ ಸಿಕ್ಕಿ ಮೂರನೇ ಬಾರಿ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದ್ರು. ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲದ ಮೂಲಕ ಬಿಜೆಪಿ ಸರ್ಕಾರ ಬಂದು ಯಡಿಯೂರಪ್ಪ ಸಿಎಂ ಆದ್ರು. ಆದ್ರೆ ರೇಣುಕಾಚಾರ್ಯಗೆ ಸಚಿವ ಸ್ಥಾನ ಸಿಗ್ಲಿಲ್ಲ. ಕಾಂಗ್ರೆಸ್ ಜೆಡಿಎಸ್ ಬಿಟ್ಟು ಬಿಜೆಪಿ ಸೇರಿದವರಿಗೆ ಆಗ ಸಚಿವ ಸ್ಥಾನ ಸಿಕ್ಕಾಗ renukacharya ಬೇಸರವಾದ್ರು. ಆಗ ಸಿಎಂ ಆಗಿದ್ದ ಯಡಿಯೂರಪ್ಪ ಸರ್ಕಾರದಲ್ಲಿ ಸಿಎಂ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಬಿಎಸ್ವೈ ಇಳಿದು ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗಲೂ ಇವರಿಗೆ ಮಂತ್ರಿಗಿರಿ ಸಿಗದೆ ಸಿಎಂ ಕಾರ್ಯದರ್ಶಿಯಾಗಿ ಮುಂದುವರಿಬೇಕಾಯ್ತು. ಬಳಿಕ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ renukacharya ಮತ್ತೆ ಬಿಜೆಪಿಯಿಂದ ಹೊನ್ನಾಳಿಯಲ್ಲಿ ಸ್ಪರ್ಧೆ ಮಾಡಿದ್ರು. ಆದ್ರೆ ಜನ ಮಾತ್ರ ಇವರಿಗೆ ಶಾಕ್ ಕೊಟ್ರು. ಇವರ ವಿರುದ್ಧ ಕಾಂಗ್ರೆಸ್ ಶಾಸಕ ಡಿಜಿ ಶಾಂತನಗೌಡ ಗೆದ್ದು ಬೇಗಿದ್ರು. ಈ ಸೋಲಿನಿಂದ renukacharya ಮತ್ತಷ್ಟು ಕುಗ್ಗಿ ಹೋದ್ರು. ಜೊತೆಗೆ ರಾಜ್ಯದಲ್ಲಿ ಬಿಜೆಪಿ ಸೋತಿದ್ದು ಅವರ ಸಿಟ್ಟು ಮತ್ತಷ್ಟು ಹೆಚ್ಚಾಗಿತ್ತು. ಇದಕ್ಕೆಲ್ಲ ನೇರವಾಗಿ ಬಿಜೆಪಿ ಹೈಕಮಾಂಡ್ನ ಕೆಲ ನಾಯಕರು ಯಡಿಯೂರಪ್ಪ ಅವರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ರಿಂದ ಬಿಜೆಪಿ ಸೋಲ್ಬೇಕಾಯ್ತು ಅಂತ ಆರೋಪ ಮಾಡಿದ್ರು. ಈ ಮಧ್ಯೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ renukacharya ಅವರ ಸಹೋದರನ ಮಗ ಚಂದ್ರಶೇಖರ್ ಮೃತಪಟ್ಟಿದ್ದು ಸಾಕಷ್ಟು ಸುದ್ದಿಯಾಗಿತ್ತು. ಶಾಸಕ renukacharya ಅಣ್ಣನ ಮಗ ಚಂದ್ರಶೇಖರ್ ಕಾರು ಭದ್ರಾ ಮೇಲ್ದಂಡೆ ನಾಲೆಯಲ್ಲಿ ಸಿಕ್ಕಿತ್ತು. ಜೊತೆಗೆ ಕಾರಿನಲ್ಲಿ ಶವವೊಂದು ಇರುವುದು ಖಾತರಿಯಾಗಿತ್ತು. ಕಾರಿನ ಹಿಂಬದಿ ಸೀಟ್ನಲ್ಲಿ ಚಂದ್ರಶೇಖರ್ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಆದ್ರೆ ಈ ಸಾವಿಗೆ ನಿಜ ಕಾರಣ ಏನು ಅಂತ ಮಾಹಿತಿ ಇದುವರೆಗೂ ತಿಳಿದು ಬಂದಿಲ್ಲ.
Renukacharya ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋತಾಗ ಬಿಜೆಪಿಯಲ್ಲಿ ಇದ್ದಾಗಲೇ ಕಾಂಗ್ರೆಸ್ನ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಭೇಟಿಯಾಗಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಅವರು ಕಾಂಗ್ರೆಸ್ ಸೇರಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಸುದ್ದಿಗಳು ಕೇಳಿಬಂದಿತ್ತು. ಆದ್ರೆ ಯಾವಾಗ ಬಿಎಸ್ವೈ ಪುತ್ರ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ್ರೋ ಆಗಲೇ ಬಿಜೆಪಿಯಲ್ಲಿ ಮತ್ತೆ ಆಕ್ಟಿವ್ ಆದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ದಾವಣಗೆರೆ ಟಿಕೆಟ್ ತಮಗೆ ಕೊಡಿ ಅಂತ ಕೇಳಿದ್ರು. ಆದ್ರೆ ಅದು ಹಾಲಿ ಸಂಸದರ ಪತ್ನಿ ಪಾಲಾಗಿತ್ತು. ಆದ್ರೆ ಚುನಾವಣೆಯಲ್ಲಿ ಬಿಜೆಪಿ ಸೋತು ಕಾಂಗ್ರೆಸ್ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದು ಸಂಸದರಾದರು. Renukacharya ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ ಇವರ ಪತ್ನಿ ಹೆಸರು ಸಾವಿತ್ರಿ. ಇವರಿಗೆ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಿದ್ದಾರೆ. ಇನ್ನು renukacharya ಮೊದಲಿನಿಂದಲೂ ರಾಜಕೀಯದಲ್ಲಿ ಇದ್ದು ಕೋಟಿ ಕೋಟಿ ಆಸ್ತಿಯನ್ನು ಸಂಪಾದಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಇವರ ಆಸ್ತಿ ಮೌಲ್ಯ ಇಪ್ಪತ್ಮೂರು ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. Renukacharya ಹೆಚ್ಚು ಸುದ್ದಿಯಾಗಿದ್ದೇ ತಮ್ಮ ವಿವಾದಗಳ ಮೂಲಕ. ಕೆಲ ರಾಜಕಾರಣಿಗಳ ಮೇಲೆ ಬಾಯಿಗೆ ಬಂದಂತೆ ಮಾತಾಡಿ ವಿವಾದವನ್ನ ಮೈಮೇಲೆ ಎಳೆದುಕೊಳ್ತಿದ್ರು. ಈಗ ವಿಜೇಂದ್ರ ವಿರುದ್ಧ, ರೆಬಲ್ ಆಗಿರೋ ಯತ್ನಾಳ್ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡಿ ಹೆಚ್ಚು ಸುದ್ದಿ ಆಗ್ತಿದ್ದಾರೆ.